ಶಕ್ತಿಪೀಠ ಸ್ವಾಮಿ ಕೊರಗಜ್ಜ ದೈವಸ್ಥಾನ, ಶ್ರೀ ಕ್ಷೇತ್ರ ಪುತ್ರಬೈಲು ಲಾಯಿಲ, ಬೆಳ್ತಂಗಡಿ. ಶ್ರೀ ಕ್ಷೇತ್ರ ಪುತ್ರಬೈಲು ಸ್ವಾಮಿ ಕೊರಗಜ್ಜ ದೈವದ ವಾರ್ಷಿಕ ನೇಮೋತ್ಸವ ಹದಿನೆಂಟು ಮೇ ಶನಿವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ರಂಗದ ರಾಜಲ ಸುಂದರ್ ರೈ ಮಂದಾರ ಇವರ ಸಂಪೂರ್ಣ ಸಹಕಾರದಲ್ಲಿ ಬ್ರಹ್ಮದಂಡ ಭಕ್ತಿ ಪ್ರಧಾನ ಸಾಂಸಾರಿಕ ತುಳು ಹಾಸ್ಯ ನಾಟಕ. ಕಾರ್ಯಕ್ರಮದ ಸಂಪೂರ್ಣ ನೇರ ಪ್ರಸಾರ ನಿಮ್ಮ ನೆಚ್ಚಿನ ಯೂನಿಕ್ ಮೀಡಿಯಾ ಯೂಟ್ಯೂಬ್ ಚಾನೆಲ್ನಲ್ಲಿ.